ನಾಡಿನ ಸಮಸ್ತ ಜನತೆಗೆ 77ನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಿಡಿಗಾಸಿನ ಆಮಿಷಕ್ಕೆ ಮತ ಬಲಿ ಕೊಡಬೇಡಿ, ನ್ಯಾಯಾಧೀಶ ವಿ ಮಾದೇಶ್ ಮನವಿ. Pavagada: ಚುನಾವಣೆ ಪ್ರಜಾಪ್ರಭುತ್ವದ ಹೃದಯವಾಗಿದ್ದು, ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ತಮ್ಮ ಮತದ ಹಕ್ಕನ್ನು ಜವಾಬ್ದಾರಿಯಿಂದ ಹಾಗೂ ಸ್ವತಂತ್ರವಾಗಿ ಬಳಸಬೇಕು ಎಂದು ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವಿ ಮಾದೇಶ್ ಅವರು ತಿಳಿಸಿದರು. ಪಟ್ಟಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲ ಸಂಘ ಹಾಗೂ ವಿವಿಧ ಇಲಾಖೆಗಳ ವತಿಯಿಂದ ಆಯೋಜಿಸಲಾದ ರಾಷ್ಟ್ರೀಯ ಮತದಾರರ ದಿನಾಚರಣೆ ಮತ್ತು ನ್ಯಾಯ ಜಾಗೃತಿ ಅಭಿಯಾನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮತ ಎಂಬುದು ಮಾರಾಟಕ್ಕೆ ಇರುವ ವಸ್ತುವಲ್ಲ, ಅದು ನಮ್ಮ ಹಕ್ಕು ಮತ್ತು ಜವಾಬ್ದಾರಿ ಎಂದು ಹೇಳಿದರು. ಹಣ, ಉಡುಗೊರೆ, ಮದ್ಯ ಅಥವಾ ಸುಳ್ಳು ಭರವಸೆಗಳಿಗೆ ಮತವನ್ನು ಮಾರಿದರೆ ಸಮಾಜವೇ ದೀರ್ಘಕಾಲದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ವೈ ರವಿ, ಭಾರತ ಯುವ ರಾಷ್ಟ್ರವಾಗಿದ್ದು ಯುವಕರು ಜಾಗೃತವಾಗಿ ಮತ ಚಲಾಯಿಸಿದರೆ ಉತ್ತಮ ಆಡಳಿತ ಸಾಧ್ಯವಾಗುತ್ತದೆ. ಸುಳ್ಳು ಸುದ್ದಿಗಳಿಗೆ ಒಳಗಾಗದೆ ಸತ್ಯವನ್ನು ಗುರುತಿಸುವ ಹೊಣೆ ಯುವಕರ ಮೇಲಿದೆ ಎಂದು ಹೇಳಿದರು. ಮಾತನಾಡಿ, ಚುನಾವಣೆಯ ಘನತೆ ಕಾಪಾಡುವ ನಿಟ್ಟಿನಲ್ಲಿ ಮತದಾರರ ದಿನಾಚರಣೆ ಮಹತ್ವದ್ದಾಗಿದೆ ಎಂದು ತಿಳಿಸಿದರು. ನಂತರ ತಾಲೂಕು ಆಡಳಿತದ ಸೌಧದಲ್ಲಿ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಕಾರ್ಯಕ್ರಮದ ನಂತರ ಕಾನೂನು ಸೇವಾ ಸಲಹಾ ಕೇಂದ್ರ ಸ್ಥಳಕ್ಕೆ ಪರಿಶೀಲನೆಯನ್ನು ನ್ಯಾಯಾಧೀಶರು ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಧುಸೂದನ, ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ರಾಮಂಜಿ, ವಕೀಲರ ಸಂಘದ ಅಧ್ಯಕ್ಷ ರಂಗನಾಥಪ್ಪ, ಉಪಾಧ್ಯಕ್ಷ ಹನುಮಂತರಾಯ, ಎಚ್ ಚಂದ್ರಪ್ಪ ಕಾರ್ಯದರ್ಶಿಗಳು, ಹಿರಿಯ ವಕೀಲ ವೇದಮೂರ್ತಿ, ಕಂದಾಯ ನಿರೀಕ್ಷಕರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಜಾತಿಯವನಪ್ಪ, ನಮ್ಮ ಜಾತಿಯವನು ಇದ್ದಾನೆ ಅಂತಂದ್ರೆ ಓಟ್ ಹಾಕೋದು, ನಮ್ಮ ಧರ್ಮದವ ನಿಂತಿದ್ದಾನೆ ಅಂತಂದ್ರೆ ಓಟ್ ಹಾಕೋದು, ಆ ರೀತಿಯಾಗಿದೆ. ಯಾವಾಗ ನಾವು ನಮ್ಮ ಮತಗಳನ್ನ ಆ ರೀತಿ ಆಮಿಷಗಳಿಗೆ ಬಲಿಯಾಗಿ ಒಂದು ನಾವು ಸೂಕ್ತ ರೀತಿಯಲ್ಲಿ ಅಭ್ಯರ್ಥಿಯ ಬಗ್ಗೆ ಯೋಚನೆ ಮಾಡದೆ, ದೇಶದ ಬಗ್ಗೆ, ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಮತ್ತೆ ಮುಂದೆ ನಮಗೆ ಯಾವ ರೀತಿ ಮೂಲಭೂತ ಸೌಲಭ್ಯಗಳು ಸಿಗ್ಬೋದು ಅನ್ನೋದನ್ನ ಯೋಚನೆ ಮಾಡದೇನೆ ನಾವು ಮತ ಚಲಾಯಿಸಿದಾಗ ನಾವು ನಮಗೆ ಸಂವಿಧಾನಬದ್ಧವಾಗಿ ಕೊಟ್ಟಿರೋಂಥ ಮತದಾನವನ್ನು ನಾವು ಮತದಾನದ ಹಕ್ಕಿಗೆ ಮೋಸ ಮಾಡ್ದಂಗೆ ಆಗ್ತದೆ. ಆ ಕಾರಣಕ್ಕೆ ದಯವಿಟ್ಟು ಯಾರು ಸಹ, ನಾವು ಯಾಕೆ ಈ ವಿಚಾರವನ್ನು ನಿಮಗೆ ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ, ಈಗ ಕಾಲೇಜ್ ಹೋದ ಮಕ್ಕಳಿಗೆ ಯಾಕೆ ಇಡ್ತಾ ಇದೀವಿ ಅಂತಂದ್ರೆ, ಈಗ ಎಷ್ಟೋ ಜನಕ್ಕೆ, ಒಂದಷ್ಟು ಜನಕ್ಕೆ ಮತದಾನದ ಹಕ್ಕು ಬಂದಿರ್ಬೋದು, ಮುಂದೆ ಕೆಲವರಿಗೆ ಬರ್ಬೋದು. ಮತ್ತೆ ನಿಮ್ಮ ಮನೆಯಲ್ಲಿ ಅಥವಾ ನಮ್ಮ ಮನೆಗಳಲ್ಲಿ ಈ ರೀತಿ ಎಲ್ಲ ಮನೆಗಳಲ್ಲಿ ನಡೆಯುವಂಥ ವಿಚಾರಗಳಿದೆ. ಚುನಾವಣೆ ಸಂದರ್ಭ ಬಂದಾಗ ಏನೇನೆಲ್ಲ ನಾಟಕ ಡ್ರಾಮಾ ನಡೀತದೆ ನೋಡ್ತೀವಿ ನಾವು. ಆ ಸಂದರ್ಭದಲ್ಲಿ ಅಟ್ಲೀಸ್ಟ್ ನಮಗೆ ನಮ್ಮ ಮತದಾನದ ಒಂದು ಅದರದ ಬೆಲೆ ನಮಗೆ ಗೊತ್ತಾದಾಗ ನಾವು ನಮ್ಮ ಕುಟುಂಬಸ್ಥರಿಗೆ ಹೇಳಲಿಕ್ಕೆ ಬರ್ತದೆ, ಇಲ್ಲ ಈ ಥರದ ವ್ಯಕ್ತಿ, ನೀವು ಓಟು ಯಾರಿಗಾದ್ರೂ ಹಾಕ್ಬೋದು, ಅದು ನಿಮ್ಮ ಸ್ವಾತಂತ್ರ್ಯ, ನಿಮ್ಮ ಹಕ್ಕು ಅದು.
ನಮಗೆ ಇವತ್ತಿನ ದಿನ 25ನೇ ತಾರೀಕು ನಮ್ಮ ಚುನಾವಣಾ ಆಯೋಗ ಅಸ್ತಿತ್ವದಲ್ಲಿ ಬಂದಂತ ದಿನ ಅಂತ ಹೇಳ್ಬಿಟ್ಟು ತಮಗೆಲ್ಲ ತಿಳಿಸಿದ್ರು. ಆವಾಗ ಚುನಾವಣೆ ನಡಿಬೇಕಾದ್ರೆ ಒಂದು ರೀತಿ ಇತ್ತು. ಎಲ್ಲ ಬ್ಯಾಲೆಟ್ ಪೇಪರ್ ಹಾಕ್ಬಿಟ್ಟು, ಬ್ಯಾಲೆಟ್ ಪೇಪರ್ ಮೇಲೆ ನಾವು ಪ್ರಿಂಟ್ ಮಾಡಿ, ಡಬ್ಟಕ್ಕೆ ಹಾಕಿ, ಡಬ್ಟನ್ನ ಮತ್ತೆ ಇದಕ್ಕೆ ಸ್ಟ್ರಾಂಗ್ ರೂಮ್ ತೊಗೊಂಡೋಗಿ ಮತ್ತೆ ಒಂದಿನ ಎಣಿಕೆ ಮಾಡಿ, ಅದಕ್ಕೆ 2 ದಿನ ಟೈಮ್ ತಗೊಂತಾ ಇದ್ರು. ನಾವೆಲ್ಲ ಕೌಂಟ್ ಮಾಡಿ ರಿಸಲ್ಟ್ ಕೊಡೋಷ್ಟೊತ್ತಿಗೆ. ಈಗ ಹಂತ ಹಂತವಾಗಿ, ಹಂತ ಹಂತವಾಗಿ, ಹಂತ ಹಂತವಾಗಿ ಬೆಳೀತಾ ಇವಾಗ ಏನಾಗಿದೆ ನಮಗೆ, ನಾವು EVM ಮೂಲಕ ನಾವು ವೋಟ್ ಮಾಡ್ತಾ ಇದೀವಿ. ಆ EVM ಮಾಡ್ಬೇಕಾದ್ರೂ ಕೂಡ ನಾವು ಯಾರು ವೋಟ್ ಹಾಕ್ತಾ ಇದೀವಿ ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದ್ರ ಬಗ್ಗೆ ಕೂಡ ಅಪಪ್ರಚಾರಗಳೆಲ್ಲ ಬಂತು, ನಾವು ಯಾವ್ದಕ್ಕೆ ಗೊತ್ತಿದ್ರೆ ಯಾವುದೋ ಆಗುತ್ತೆ ಅಂತ. ಈಗ ಅದ್ರ ಜೊತೆಗೆ VVPAT ಅಂತ ಒಂದು ಸೇರಿಸಿದೆ. ನಾವು ಏನು ವೋಟ್ ಒತ್ತೀವಿ, ಅದರಲ್ಲಿ ನಮಗೆ ಯಾವುದಕ್ಕೆ ನಾವು ವೋಟ್ ಹಾಕಿದೀವಿ ಅಂತ ಅದ್ರಲ್ಲಿ ಕಾಣಿಸುತ್ತೆ. ಈ ರೀತಿಯಾಗೆಲ್ಲ ಇರೋದ್ರಿಂದ ಯಾರು ಏನೇ ಹೇಳಿದ್ರು, ಆಚೆ ಎಷ್ಟೇ ಮಾತಾಡಿದ್ರು ನೀವು ಅವೆಲ್ಲ ಕಿವಿ ಕೊಡಬೇಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.